Karnataka ಕಾಂಗ್ರೆಸ್ನ ಆಡಳಿತ ವ್ಯವಸ್ಥೆಯಲ್ಲಿ ಅದು ಏನಾಗ್ತಿದೆ ನಿಜಕ್ಕೂ ಕೂಡ ಅರ್ಥ ಆಗ್ತಾನೆ ಇಲ್ಲ. ಯಾಕಂದರೆ ಅವ್ಯವಸ್ಥೆಗಳ ಆಗರ ಆಗಿಬಿಟ್ಟಿದೆ. ದಿನಕ್ಕೆ ಒಬ್ಬೊಬ್ಬ ನಾಯಕರ ಒಂದೊಂದು ಹೇಳಿಕೆ, ಮಗದೊಂದು ಕಡೆ ಅದಕ್ಕೆ ವಿಪಕ್ಷಗಳ ಹೇಳಿಕೆಗಳು ಜನರನ್ನ ಗೊಂದಲಕ್ಕಂತೂ ಈಡು ಮಾಡ್ತಾ ಇದೆ. ಜನಸಾಮಾನ್ಯರು ಮತ್ತು ಸರ್ಕಾರ ಅಂದಾಗ ಅಡ್ಕತ್ರಿಲಿ ಯಾರು ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳು. ನೋಡಿ, ದೊಡ್ಡ ವೇದಿಕೆ ದೊಡ್ಡ ವೇದಿಕೆಯಲ್ಲಿ ಐದು ವರ್ಷಕ್ಕೆ ಆಡಳಿತ ನಡೆಸುವಂತಹ ಈ ಸೋಕಾಲ್ಡ್ ಜನಪ್ರತಿನಿಧಿಗಳು ಅಧಿಕಾರಿಗಳನ್ನು ನಡೆಸಿಕೊಳ್ಳುವಂಥ ರೀತಿ ಇದೆಯಲ್ಲ, ಇದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ಮನಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಪ್ರಶ್ನೆಯನ್ನು ಹುಟ್ಟು ಹಾಕಿದೆ. ಐದು ವರ್ಷಕ್ಕೆ ಆಡಳಿತ ನಡೆಸೋರು ಇವರಲ್ಲ, ಐವತ್ತು ವರ್ಷ ಸರ್ವಿಸ್ ಇರೋರನ್ನ ಹೆಂಗೆ ನಡೆಸ್ಕೋಬೇಕು ಗೊತ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಹುಟ್ಟು ಹಾಕುವಂತೆ ಮಾಡಿದೆ. ಈ ಸಂದರ್ಭದಲ್ಲಿ ಹಲವರು ಹಲವು ರೀತಿಯ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನೋಡಿ, ಇವತ್ತು ಜನಪ್ರತಿನಿಧಿಗಳು ತಮ್ಮ ವ್ಯಾಪ್ತಿಯನ್ನು ಮೀರಿ ನಡೆದುಕೊಳ್ತಿದ್ದಾರೆ ಅನ್ನೋದಾದರೆ ಅದಕ್ಕೆ ಕಾರಣ ಈ ವ್ಯವಸ್ಥೆ. ಪ್ರಶ್ನೆ ಮಾಡುವಂತಹ ಮನೋಭಾವ ಕಡಿಮೆಯಾಗಿದೆ, ದುರಾಡಳಿತ ಅನ್ನೋದು ಜಾಸ್ತಿಯಾಗಿದೆ ಮತ್ತು ಸರ್ವಾಧಿಕಾರಿ ಧೋರಣೆ ಹೆಚ್ಚಾದ ಪರಿಣಾಮ ಇಂತಹ ಒಂದು ಬೆಳವಣಿಗೆಗಳು ನಡೀತಾ ಇದೆ. ಇದೆಲ್ಲದರ ನಡುವೆ ಇವತ್ತಿನ ನಾವೇ ಆಯ್ಕೆ ಮಾಡಿ ಕಳಿಸುವಂತಹ ಜನಪ್ರತಿನಿಧಿಗಳು ಅಥವಾ ಈ ಪಕ್ಷಗಳ ನಾಯಕರು ಅಂತ ಅನ್ಸ್ಕೊಂತಾರೆ ನೋಡಿ, ಅವರೆಲ್ಲ ಮಾತಾಡ್ತಿರುವಂತಹ ಹೇಳಿಕೆಗಳನ್ನು ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗತ್ತೆ. ನೋಡಿ, ಇವತ್ತು ರವಿಕುಮಾರ್ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಅಸಮಾಧಾನ ಅನ್ನೋದು ಸ್ಫೋಟಗೊಂಡಿದೆ. ಇಂಥ ಹೇಳಿಕೆಗಳೆಲ್ಲ ಬೇಕಾ? ಯಾಕೆ ತಮ್ಮ ವ್ಯಾಪ್ತಿಯನ್ನು ಮೀರಿ ನಾಯಕರು ಈ ರೀತಿ ನಡ್ಕೊಳ್ತಿದ್ದಾರೆ? ಎಲ್ಲದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡೋಣ. ನಾನು ದಿವ್ಯಶ್ರೀ. ಐದು ವರ್ಷಕ್ಕೆ ಆಯ್ಕೆಯಾಗಿ ಆಡಳಿತ ನಡೆಸೋ ಈ ನಾಯಕರಿಗೆ ಇಷ್ಟು ದರ್ಪ ಇದೆ ಅನ್ನೋದಾದರೆ ಆಯ್ಕೆ ಮಾಡೋ ಜನಸಾಮಾನ್ಯರಿಗೆ ಇನ್ನೆಷ್ಟು ಇರಬೇಡ. ಅರ್ಥ ಆಗ್ತಿಲ್ಲ ನಾಯಕರಿಗಿದ, ಅರ್ಥ ಆಗ್ತಿಲ್ಲ. ಅವರು ಅವರದ್ದೇ ಮದದಲ್ಲಿದ್ದಾರೆ, ಅಹಂಕಾರದಲ್ಲಿದ್ದಾರೆ, ಅಹಂನಲ್ಲಿದ್ದಾರೆ. ಇಳಿಸುವ ಹಕ್ಕು, ಅರ್ಹತೆ, ಸಾಮರ್ಥ್ಯ ಮತದಾರ ಪ್ರಭುಗಳಿಗಿದೆ. ನೋಡಿ, ಅಧಿಕಾರಿಗಳು ಅಂದಾಗ ಸುಮ್ ಸುಮ್ಮನೆ ಬಂದು ಆ ಸ್ಥಾನದಲ್ಲಿ ಕೂತ್ಕೊಂಡಿರೋದಿಲ್ಲ. ಕಷ್ಟಪಟ್ಟು ಓದಿ, ಕಷ್ಟಪಟ್ಟು ಆ ಟ್ರೈನಿಂಗ್ ತರಬೇತಿಗಳನ್ನು ಪಡ್ಕೊಂಡು ಆ ಸ್ಥಾನದಲ್ಲಿ ಕೂತ್ಕೊಂಡಿರ್ತಾರೆ. ಸುಮ್ಮನೆ ಓದು ಬರಹ ಗೊತ್ತಿಲ್ಲದವ್ರು ಬಂದಲ್ಲಿ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಇವತ್ತು ಸರ್ಕಾರ ದೊಡ್ಡ ಮಟ್ಟದಲ್ಲಿ ಯೋಜನೆಗಳನ್ನು ಘೋಷಣೆ ಮಾಡುತ್ತೆ, ದೊಡ್ಡ ಮಟ್ಟದಲ್ಲಿ ಜನರನ್ನ ತಲುಪುತ್ತೆ ಅನ್ನೋದಾದರೆ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಯಾರು ಕಾರಣ ಅಂತ ನಾವು ನೋಡ್ತಾ ಹೋಗೋದಾದರೆ ಅದು ಅಧಿಕಾರಿಗಳು. ಅವರನ್ನ ನಡೆಸಿಕೊಳ್ಳುವಂಥ ರೀತಿಯ ಕುರಿತಂತೆ ಸಾರ್ವಜನಿಕ ವಲಯದಲ್ಲಿ ಆಕ್ಷೇಪ ವ್ಯಕ್ತವಾಗಿದೆ. ಅಷ್ಟೇ ಯಾಕೆ, ಅಧಿಕಾರಿಗಳು ಕೂಡ ಹೈರಾಣಾಗಿ ಹೋಗಿದ್ದಾರೆ. ಭರಮನೆಯವರ ವಿಚಾರಕ್ಕೆ ಬರೋದಾದ್ರೆ ಅಂತಹದ್ದೇ ಬೆಳವಣಿಗೆ, ಹೈರಾಣಾಗಿ ಹೋಗಿದ್ದಾರೆ. ಇದು ಒಂದಲ್ಲ, ಹಲವಾರು ಉದಾಹರಣೆಗಳು ಇದೇ ರೀತಿ ಇರುವಂಥದ್ದು. ಸೊ ನೋಡಿ, ಇದೆಲ್ಲದರ ನಡುವೆ ಎಂ ಎಲ್ ಸಿ ರವಿಕುಮಾರ್ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಕೂಡ ಸರಿ ಬರ್ತಾ ಇಲ್ಲ. ಆಡಳಿತ ಮತ್ತು ವಿಪಕ್ಷದ ನಾಯಕರ ಈ ಸ್ಟೇಟ್ಮೆಂಟ್ಗಳಿದೆಯಲ್ಲ, ಇದನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ಯಾರೂ ಇಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ಇಂತಹದ್ದ ಆದಂತಹ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಜನಸಾಮಾನ್ಯರು ಈ ನಾಯಕರನ್ನ ಗಮನಿಸ್ತಿದ್ದಾರೆ ಎನ್ನುವಂತಹ ಅರಿವು ಸೋಕಾಲ್ಡ್ ನಾಯಕರಿಗೆ ಇದೆಯಾ ಇಲ್ವಾ ನಿಜಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ನಾಯಕರ ದರ್ಪ ಅನ್ನೋದು ಹೆಚ್ಚಾಗಿದೆ. ಅಡಕತ್ರಿಲಿ ಸಿಕ್ಕಾಕೊಂಡು ಇಕ್ಕಟ್ಟಲ್ಲಿರೋದು ಅಧಿಕಾರಿಗಳು. ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳ ಪ್ರಹಾರ ಅನ್ನೋದು ಹೆಚ್ಚಾಗಿದೆ. ಅಂದು ಪೊಲೀಸ್ ಅಧಿಕಾರಿಗೆ ಆವಾಜ್ ಹಾಕಿದ್ರು ಸಿದ್ದರಾಮಯ್ಯನವರು. ಆ ದೃಶ್ಯವನ್ನ ಈ ಕ್ಷಣಕ್ಕೂ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಆ ಅಧಿಕಾರಿ ಕಷ್ಟಪಟ್ಟು ಆ ಸ್ಥಾನದಲ್ಲಿರ್ತಾರೆ. ಅವ್ರ ಮನೇಲಿ ಯಾವ ಥರ ವಾತಾವರಣ ನಿರ್ಮಾಣ ಆಗಿರಬೇಡ, ಅವರ ಕುಟುಂಬಸ್ಥರ ಪರಿಸ್ಥಿತಿ ಹೇಗಿರಬೇಡ. ಯಾಕಂದರೆ ಅಪಮಾನ ಅನ್ನೋದಿದೆಯಲ್ಲ, ದುಡ್ಡಿಲ್ಲ ಅಂದ್ರೆ ಬದುಕಬಹುದು, ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೆ ಬದುಕಬಹುದು, ಆದರೆ ಗೌರವಕ್ಕೆ ಧಕ್ಕೆ ಬಂದಾಗ ಬದುಕೋದು ಬಹಳ ಕಷ್ಟ ಆಗುತ್ತೆ. ನೆಕ್ಸ್ಟ್ ಮೂಮೆಂಟ್ ನೆಕ್ಸ್ಟ್ ಮೂಮೆಂಟ್ ಆ ಕೆಲಸವನ್ನು ನಿರ್ವಹಿಸೋದು ಅಸಾಧ್ಯ. ಅಂಥವ್ರನ್ನೂ ಕನ್ವಿನ್ಸ್ ಮಾಡಿ ಕೆಲಸದಲ್ಲಿ ಮುಂದುವರಿಸುವಂತಹ ಕೆಲವೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ರೈಟ್, ಇದೆಲ್ಲದರ ನಡುವೆ ರವಿಕುಮಾರ್ ಅವರ ಸ್ಟೇಟ್ಮೆಂಟ್ ಅದನ್ನ ಇನ್ನು ಹೆಂಗೆ ಬಣ್ಣಿಸೋದು? ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ನಾವು ಆಯ್ಕೆ ಮಾಡಿದಂತಹ ಜನಪ್ರತಿನಿಧಿಗಳದ್ದು ಅದೇ ಧೋರಣೆ, ಇತ್ತ ಕಡೆ ಪ್ರತಿಪಕ್ಷದಲ್ಲಿರುವಂಥ ನಾಯಕರದ್ದು ಕೂಡ ಅದೇ ಧೋರಣೆ. ಎಲ್ಲರೂ ಅವರೇ ನಡೆಸ್ಕೊಳ್ಳೋ ರೀತಿ ನೋಡಿ ನೀವಿನ್ನೂ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟ ಆಗುತ್ತೆ. ಮತದಾರ ಪ್ರಭುಗಳಿಗೆ ನಾನು ಹೇಳ್ತಿರೋ ಮಾತು, ನೀವು ಇದನ್ನೂ ಅನುಭವಿಸಿ, ಇನ್ನೂ ಅನುಭವಿಸಿ, ಇಲ್ಲ ಅಂದರೆ ನಿಮಗೆ ಬುದ್ಧಿ ಬರುವುದಿಲ್ಲ. ಬದಲಾವಣೆ ಬೇಕು ಅಂದರೆ ಮತದಾರರು ಬದಲಾಗಬೇಕು, ಮನಸ್ಥಿತಿ ಬದಲಾಗಬೇಕು, ಆಯ್ಕೆ ಮಾಡುವಂಥ ರೀತಿ ಬದಲಾಗಬೇಕು, ಚಿಂತನೆಗಳು ಬದಲಾಗಬೇಕು. ಯಾವತ್ತು ನೀವು ಇಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀರ ನೋಡಿ, ಇದನ್ನು ಅನುಭವಿಸಲೇಬೇಕು. ಇಲ್ಲ ಅಂದರೆ ನಿಮಗೂ ಬುದ್ಧಿ ಬರುವುದಿಲ್ಲ. ಬಹಳ ನೋವಿನಿಂದ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಇನ್ನೆರಡು ವಿಚಾರಗಳನ್ನು ಹೇಳಲೇಬೇಕು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ. ಎಲ್ಲಿ ನಾರಿಗೆ ಸ್ತ್ರೀಗೆ ಗೌರವ ಅನ್ನೋದು ಸಿಗುತ್ತೆ ಅಲ್ಲಿ ದೇವತೆ ಇರ್ತಾಳೆ, ಆಕೆಯ ಅನುಗ್ರಹ ಅನ್ನೋದಿರುತ್ತೆ. ನೋಡಿದ್ರ ಎಷ್ಟರ ಮಟ್ಟಿಗಿನ ಗೌರವ ಅನ್ನೋದನ್ನು ಆ ಸೋಕಾಲ್ಡ್ ಜನಪ್ರತಿನಿಧಿಗಳು ಅಥವಾ ಎಮ್ ಎಲ್ ಸಿ ರವಿಕುಮಾರ್ ಕೊಡ್ತಾ ಇದ್ದಾರೆ ಅನ್ನೋದನ್ನು. ಈ ಹಿಂದೆ ಸಿ ಟಿ ರವಿಯವರ ಪ್ರಕರಣ ಆಯಿತು, ಇವಾಗ ರವಿಕುಮಾರ್. ಇನ್ನು ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರುವುದಾದರೆ, ಈ ಹಿಂದೆ ನೋಡಿದಂಥ ಸಿದ್ದರಾಮಯ್ಯನವ್ರನ್ನ ಈ ದಿನಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಹಿಂಗೆ ಆಗ್ತಾ ಇದೆ? ಯಾಕೆ ಅಧಿಕಾರಿಗಳನ್ನು ಹಿಂಗೆ ನಡೆಸ್ಕೊಳ್ತಾ ಇದ್ದಾರೆ? ಇನ್ನು ಯಾವುದೇ ಪ್ರಕರಣ ತಗೊಳ್ಳಿ ನೀವು, ಅಧಿಕಾರಿಗಳೇ ಕಾರಣ ಆಗ್ತಿದ್ದಾರೆ. ಅಡಕತ್ರಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಇಕ್ಕಟ್ಟಲ್ಲಿ ಸಿಲ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಬಾಯ್ಬಿಟ್ಟು ಸತ್ಯವನ್ನ ಹೇಳುವಂಥ ವಾತಾವರಣ ಕರ್ನಾಟಕದಲ್ಲಿತ್ತು ಅಂದರೆ ಪ್ಲೀಸ್ ಮಾತಾಡಿ ಅಧಿಕಾರಿಗಳೇ ಅಂತ. ರೈಟ್, ಈ ಬಗ್ಗೆ ಮಾತಾಡಲಿಕ್ಕೆ ಮೊದಲನೇದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಎ ಪಿ ವಕ್ತಾರರಾಗಿರುವಂತಹ ಶಶಿಧರ್ ಆರಾಧ್ಯ ಅವರಿದ್ದಾರೆ, ನಮಸ್ಕಾರ. ಇನ್ನು ಕಾಂಗ್ರೆಸ್ ವಕ್ತಾರರಾಗಿರುವಂತಹ ದರ್ಶನ್ ಅವರಿದ್ದಾರೆ, ನಮಸ್ಕಾರ. ಇನ್ನು ನಮ್ಮ ಕಾರ್ಯಕ್ರಮದಲ್ಲಿ ವೈ ಪಿ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಶಹಬಾಜ್ ಖಾನ್ ಅವರಿದ್ದಾರೆ, ನಮಸ್ಕಾರ. ಶಹಬಾಜ್ ಅವರೇ, ಜನ ಇದು ಅನುಭವಿಸ್ಬೇಕು, ಇನ್ನೂ ಅನುಭವಿಸ್ಬೇಕು, ಇಲ್ಲಾಂದ್ರೆ ಬುದ್ಧಿ ಬರಲ್ಲ.
ಹೌದು, ಯಾಕೆ ಅಂತ ಹೇಳಿದ್ರೆ ಇವತ್ತು ಡೈರೆಕ್ಟಾಗಿ ಒಂದು ಅಧಿಕಾರಿನ I A S ಆಗಲಿ I P S ಆಗಲಿ ಒಂದು ಪಿ ಸಿಯಿಂದ ತಗೊಂಡು ಹೆಚ್ ಸಿ ಆಗಿರಲಿ, ಪಿ ಎಸ್ ಐ ಆಗಿರಲಿ, ಇನ್ಸ್ಪೆಕ್ಟರ್ ಆಗಿರಲಿ, ಡಿ ಸಿ ಆಗಿರಲಿ, ಡಿ ಸಿ ಪಿ ಆಗಿರಲಿ, ಇವರೆಲ್ಲ ಹೆಂಗೆ ಬಂದಿರೋದಂದರೆ ಒಂದು ಬಡತನ ಕುಟುಂಬದಿಂದ ಓದಿ ಒಂದು ವಿದ್ಯಾವಂತನಾಗಿ ಒಂದು ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ಇವ್ರಿಗೆ ಇವರ ಮನೆಗಳಲ್ಲೇ ಇವ್ರ ಮನೆತನವನ್ನು ಅಡೆ ಇಡಬೇಕಾಗುತ್ತೆ. ಯಾಕಂದರೆ ಆ ಹುದ್ದೆಗೆ ಬರಕ್ಕೆ. ಆದರೆ ಅಂಥ ಒಂದು ಗೌರವದ ಸ್ಥಾನದಲ್ಲಿ ಇದ್ದು ಇವತ್ತು ಸಿದ್ದರಾಮಯ್ಯನವರಾಗಿರ್ಲಿ, ಈಗ ಎಮ್ ಎಲ್ ಸಿ ರವಿ ಅವರು ಮಾತಾಡಿದಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಒಂಚೂರು ಇರ್ತಾ ಇದ್ರೆ ಇವರು ಸಾರಿ ಆದ್ರೂ ಕೇಳ್ಬೋದಾಗಿತ್ತು.
ಕಡೆ ಕಡೆ ಪಕ್ಷ
ಸೊ ಕಡೆ ಪಕ್ಷ ಸಿದ್ದರಾಮಯ್ಯನು ಸಾರಿ ಕೇಳ್ಬೋದಾಗಿತ್ತು, ರವಿಕುಮಾರು ಸಾರಿ ಕೇಳ್ಬೋದಾಗಿತ್ತು. ಇವ್ರಿಗೆ ಯಾವ ರೀತಿ ಆಗಿದೆ ಅಂದ್ರೆ, ಹಾ ಇಲ್ಲ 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 ಘನತೆ ಅಂದ್ರೆ ಈಗ ಜನಗಳ ಈಗ ಹೆಂಗಾಗಿರೋದು ಗೊತ್ತಾ, ಕುಂಬಳಕಾಯಿಗೆ ಕಳ್ಳ ಅಂತ ಹೇಳಿದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡ ಅಂದಂಗೆ ಬಿಜೆಪಿ ಅವ್ರಿಗೆ ಹೇಳಿದ್ರೆ ಕಾಂಗ್ರೆಸ್ ಅವ್ರ ಮೇಲೆ ಹಾಕ್ತಾರೆ, ಕಾಂಗ್ರೆಸ್ ಅವ್ರು ಹೇಳಿದ್ರೆ ಬಿಜೆಪಿ ಅವ್ರ ಮೇಲೆ ಹಾಕ್ತಾರೆ.
ಇಲ್ಲ ಇಲ್ಲ, ಅವ್ರ ಘನತೆಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ, ಹಂಗೆಲ್ಲ ಕೇಳಕ್ಕಾಗಲ್ಲ. ಅಯ್ಯೋ,
ಈಗ ಸೆಂಟ್ರಲ್ಲಿ ಸಿಗಾಕೊಂಡು ಸಾಯ್ಬೇಕಾಗಿರೋದು ನಾವು. ಇವ್ರಿಗೆ ಏನಾದ್ರೂ ಹೇಳಿ, ಇವರು ಮರ್ಯಾ ಮೂರು ಬಿಟ್ಟವ್ರು, ಇವರು ಊರಿಗೆ ದೊಡ್ಡವ್ರು ಇವರು, ಹಾಗಾಗಿ ಇವ್ರಿಗೆ ಹೆದರ್ಬೇಕಾಗಿರೋದು ಪೊಲಿಟಿಷಿಯನ್ಗಳಿಗೆ. ಆದ್ರೆ ಇದು ಜನಗಳ ಕೈಯಲ್ಲಿದೆ. ಒಂದು I S I P S ಅಧಿಕಾರಿಗೆ ಮಹಿಳೆ, ಈ ದೇಶ ಎಲ್ಲಿ ಗಂಟ ಒಂದು ಮಹಿಳೆಯನ್ನ ಮರ್ಯಾದೆ ಕೊಡೋದಿಲ್ವೋ ಅಲ್ಲಿ ಗಂಟ ಮೇಲೆ ಹೋಗಕ್ಕೆ ಸಾಧ್ಯ ಇಲ್ಲ. ಇವತ್ತು ಚೈನಾದವ್ರ ಮುಂದೆ ಇದ್ದಾರೆ, ಅಮೆರಿಕಾದವ್ರ ಮುಂದೆ ಇದ್ದಾರೆ, ನಾವ್ಯಾಕೆ ಹಿಂದಿದ್ದೀವಿ? ನಾವು ಫಸ್ಟ್ ನಮ್ಮ ಹೆಂಡತಿದಿರ್ನ ನಾವು ಮರ್ಯಾದೆ ಕೊಡಬೇಕು, ನಮ್ಮ ತಾಯಿನ ಮರ್ಯಾದೆ ಕೊಡಬೇಕು, ಪಕ್ಕದ ಮನೆ ಹೆಣ್ಮಗುನ ನಾವು ಒಂದು ಮರ್ಯಾದೆ ಕೊಟ್ರೆ ಆವಾಗ ಇಲ್ಲಿ ರೋಡಲ್ಲಿ ನಡೀತಾ ಇರುವಂತ ರೇಪ್ಗಳು, ಇದು ಎಂಟು ವರ್ಷದ ಮಗು ಮೇಲೆ ರೇಪ್ ಆಯ್ತು ಮಾಗಡಿಯಲ್ಲಿ, ಆ ಕೇಸೇ ಮುಚ್ಚಾಕಿದ್ರು. ಈಗ ಮೊನ್ನೆ ರಾಮನಗರ ಡಿಸ್ಟಿಕ್ ಅಲ್ಲಿ ಎಸ್ ಪಿಗೆ ಡಿ ಎಸ್ ಪಿಗೆಲ್ಲ ನಾವು ಪತ್ರ ಕೊಟ್ಟಿದ್ವಿ.
ಕರೆಕ್ಟ್
ನಮ್ಮ ಜನಪ್ರತಿನಿಧಿ ಎಂ ಪಿ ಆಗಿದ್ದ ಮೊಹಮ್ಮದ್ ದಸ್ತಗೀರ್ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿ ಅಲ್ಲಿ ಇನ್ಸ್ಪೆಕ್ಟರ್ ಕುದೂರ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ಕೂಡ ಮಾಡೋಕ್ಕಾಗಿಲ್ಲ. ಮಾನ ಮರ್ಯಾದೆ ಏನಾದ್ರು ಇದ್ರೆ ಕೆಲವೊಂದು ಅಧಿಕಾರಿಗಳು ಇಂಥವ್ರನ್ನ ಸಸ್ಪೆಂಡ್ ಮಾಡಿ ತೆಗೆದುಹಾಕಿ. ಯಾಕಂದ್ರೆ ಇಡೀ ಡಿಪಾರ್ಟ್ಮೆಂಟ್ ಹೆಸರು ಆಗೋ ಹಾಳಾಗೋದು ಬೇಡ.
ಕರೆಕ್ಟ್.
ಡಿ ಎಸ್ ಪಿ ತಾವರೆಕೆರೆಯಲ್ಲಿ ಇದ್ದಾರೆ ಪ್ರವೀಣ್ ಅಂತ ಹೇಳಿ, ಹೆಮ್ಮೆಯಿಂದ ಅವರು ಹೆಸರು ತಗೋಬಹುದು. ಒಂದೇ ಒಂದು ಕಾಲಲ್ಲಿ ಒಂದು ಎಫ್ ಐ ಆರ್ ಮಾಡಿಸಿದ್ರು. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿ ಅಂದ್ರೆ ಜನಗಳು ಅವ್ರಿಗೆ ಮರ್ಯಾದೆ ಕೊಟ್ಟಿದ್ದಾರೆ, ಅವ್ರಿಗೆ ಸ್ಪಂದಿಸಿದ್ದಾರೆ. ಅವನು ಎಕ್ಸ್ ಎಂ ಪಿ ಕ್ಯಾಂಡಿಡೇಟು, ಒಬ್ಬ ಪ್ರತಿನಿಧಿಯಾಗಿ ಜನಗಳಿಗೆ ಸ್ಪಂದಿಸೋರು ಅವನಿಗೆ ಯಾವ್ದೋ ಅವನು ಪುಟ್ಕಾಸಿ ಬಂದ, ಕಾಂಗ್ರೆಸ್ ಅಲ್ಲಿದ್ದಾನೆ, ಬಿಜೆಪಿಲಿದ್ದಾನೆ, ಜೆ ಡಿ ಎಸ್ ಅಲ್ಲಿದ್ದಾನೆ, ಆರ್ ಎಸ್ ಎಸ್ ಅಲ್ಲಿದ್ದಾನೆ ಅಂತ ಹೇಳಿದ ತಕ್ಷಣ ಅವನ ಅಧಿಕಾರ ಇದೆ, ನಾವು ನಾವು ನಡೆಸ್ಬೋದು. ಅವನು ಹೋಗಿ ಅಲ್ಲಿನ ಎಮ್ ಎಲ್ ಎ ಬಾಲಕೃಷ್ಣಗೆ ಹೇಳ್ಬಿಡ್ತಾನೆ, ಡಿ ಕೆ ಸುರೇಶ್ ಅವ್ರಿಗೆ ಹೇಳ್ಬಿಡ್ತಾನೆ. ಅವ್ರಿಗೆ ಹೆದರ್ಕೊಂಡು ನೀವು ಜೀವನ ಮಾಡ್ಬೇಕಾಗಿರೋ ಅಂತ ಏನಾದ್ರು ಬಂದಿದ್ಯಾ?
ಹ್ಮ್, ಹಂಗಿದೆಯಲ್ಲ ಹಂಗಿದೆಯಲ್ಲ ವಾತಾವರಣ ಹಂಗಿದೆಯಲ್ಲ.
ಡಿ ಎಸ್ ಪಿ ಅಲ್ಲ ಇದೆ ಅಂತ ಹೇಳಿದ್ರೆ ಅದು ಕ್ರಿಯೇಟ್ ಮಾಡಿರೋದು ಪೊಲಿಟಿಷಿಯನ್ಗಳು. ಮೇಡಮ್ ನೋಡಿ, ಎಲ್ಲಿ ಗಂಟ ಈಗ ನೀವು ಉಪೇಂದ್ರ ಅವರು, ಅವರು ಬೇರೆ ವಿರೋಧ ಪಕ್ಷದವರು, ಅವರು ಬೇರೆ ಪಕ್ಷ, ಈಗ ಆಮ್ ಆದ್ಮಿ ಅವರು ಇವರು ಬೇರೆ ಪಕ್ಷ, ನಾವ್ ಯಂಗ್ಸ್ಟಾರ್ ಪಾರ್ಟಿ ಅವರು ನಾವು ಬೇರೆ ಪಕ್ಷ, ಕೆ ಆರ್ ಎಸ್ ಅವರು ಅವರು ಬೇರೆ ಪಕ್ಷ. ಈಗ ನಾವೇನ್ ನೋಡ್ತೀವಿ ಹೇಳಿ, ಇವೆಲ್ಲ ಸಣ್ಣ ಪುಟ್ಟ ಪಕ್ಷಗಳು. ಬಿಜೆಪಿ ಕಾಂಗ್ರೆಸ್ ಅಂದ್ರೆ ದೊಡ್ಡ ಪ ಅಂದ್ರೆ ದೊಡ್ಡದಾಗಿ ಕಳ್ತನ ಮಾಡಿರೋರು, ದೊಡ್ಡ ಕಳ್ಳರು, ಅವ್ರಿಗೋಸ್ಕರ ಒಂದು ನ್ಯಾಯ, ನಮ್ಗೋಸ್ಕರ ನ್ಯಾಯ.
ರಾಷ್ಟ್ರೀಯ ಪಕ್ಷಗಳು.
ಇವ್ ಆಮ್ ಆದ್ಮಿ ಅವರಲ್ಲ, ಇವ್ರು ಹೊಡ್ಕೊಂಡು ಹೊಡೀರಿ, ಏನು ಸಮಸ್ಯೆ ಇಲ್ಲ. ನಾವ್ ಯಂಗ್ಸ್ಟಾರ್ ಪಾರ್ಟಿ ಅವರಲ್ಲ, ನಮಗ್ ಮುಟ್ಬಿಡಿ. ನಮ್ ಬೆಂಕಿ ನಮ್ಮ ಎಂ ಪಿಗ್ ಮುಟ್ಟಿದ್ದಕ್ಕೆ ಇಡೀ ನಾವು ಕುದುರೆ ಬಂದ್ ಮಾಡಕ್ ಹೊರಟಿದ್ದೀವಿ. ಯಾಕೆ ಹೇಳಿ, ಒಂದು ಡಿ ಎಸ್ ಪಿ ಒಂದು ಸರಿಯಾಗಿ ಕೆಲಸ ಮಾಡಿದ್ದಕ್ಕೆ ಆ ಇನ್ಸ್ಪೆಕ್ಟರ್ನ ಸುಮ್ಮನಿಡ್ಸಕ್ಕಾಯ್ತು. ಅಂತವ್ರನ್ನ ಫಸ್ಟ್ ಸಸ್ಪೆಂಡ್ ಮಾಡಿಸ್ಬೇಕು. ನಾವ್ ಇಷ್ಟಕ್ಕೆ ಬಿಟ್ಟಿಲ್ಲ.
ಬಿಟ್ಟಿದೀವಿ ಅಂತಾನೂ ಅಲ್ಲ. ಈ ತರ ಕ್ರಮ ನಡ್ಬೇಕಾದ್ರೆ ಸಾಮಾನ್ಯ ಜನಗಳ ಜೊತೆ ಏನ್ ನಡಿಬಹುದಾಗಿದೆ?
Got it.
ಆಮೇಲೆ ಇವರು ಸೆಕ್ರೆಟರಿ ಇದ್ದಾರೆ, ಈ ಆಮೇಲೆ ಇಂಥ ಸೆಕ್ರೆಟರಿಗೆ ರವಿಕುಮಾರ್ ಹೇಳಿದಾರಲ್ಲ, ಇವ್ರಿಗೆ ಯಾಕೆ five nought one, five nought four, one fifty three, one fifty three ಹಾಕಿ ಎಫ್ I R ಮಾಡಿ ಒಳಗಡೆ ಹಾಕ್ಸಿಲ್ಲ ಇವ್ರಿಗೆ?
ಹ್ಮ್
ಬೇರೆಯವ್ರು ಮಾಡ್ತಾ ಇದ್ರೆ ನನ್ಗೆ ಎಪ್ಪತ್ತೊಂದು ದಿನ ಮುಖ್ಯಮಂತ್ರಿಗೆ ಬೈದ ಅಂತ ಹೇಳಿ ಬಿಜೆಪಿ ಸರ್ಕಾರ ಇದ್ದಾಗ ಜೈಲ್ಗೆ ಹಾಕಿದ್ರಿ, ಇವ್ರಿಗೆ ಯಾಕೆ ಹಾಕಕ್ಕಾಗಿಲ್ವಾ?
ಹ್ಮ್ ಕರೆಕ್ಟ್.
ನಿಮ್ ಕೈಲಿ ನಿಮಗೆ ದಮ್ಮಿಲ್ವಾ?
ಹ್ಮ್ ಹ್ಮ್
ಹಾ, ತಾಕತ್ತಿಲ್ವಾ ನಿಮ್ಗೆ? ಯಾಕೆ ಕಾಂಗ್ರೆಸ್ ಮತ್ತೆ ಬಿಜೆಪಿಯ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ಬೋದು. ಈಗ ನಾವ್ಯಾಕಂದ್ರೆ ನಾವು ಬೇರೆ ಪಕ್ಷದವ್ರಲ್ವಾ, ಅಡ್ಜಸ್ಟ್ಮೆಂಟ್.
ಹ್ಮ್
ಆಮೇಲೆ ಇನ್ನೊಂದು ಮೇಡಮ್ ಏನಾಗುತ್ತಂದ್ರೆ, Public Act nineteen fifty one ಪ್ರಕಾರ ಇವರು ಮುಖ್ಯಮಂತ್ರಿ ಆಗಿರೋದು. ಈಗ ಮುಖ್ಯಮಂತ್ರಿ ಇರ್ತಾರೋ ಇಲ್ವಾ ಅಂತಾನೂ ಗೊತ್ತಿಲ್ಲ.
ಹ್ಮ್
ಯಾಕಂದ್ರೆ ಇಲ್ಲ ಇಲ್ಲ ಕ್ಲಾರಿಟಿ ಕೊಟ್ಟರು ಕೂಡ ಎಲ್ಲಿಂದ ಬೆಂಕಿ, ಯಾಕಂದ್ರೆ ಡಿ ಕೆ ಬ್ರದರ್ಸ್ ಇದಾರೆ ನೋಡಿ, ಅವ್ರು ಎಲ್ಲಿಂದ ಬೆಂಕಿ ಹಾಕ್ಬೇಕು, ಎಲ್ಲಿ ನೀರ್ ಹಾಕ್ಬೇಕು, ಎಲ್ಲಿ ಕಲ್ ಸುರಿಸ್ಬೇಕು, ಎಲ್ಲಿ ಮಣ್ಣು ಹೊಡಿಸ್ಬೇಕು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಇಲ್ಲ ಇಲ್ಲ ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ.
ಆ ಹಂಗಾಗಿ ಇದು ಅವ್ರ ಹೆಸರು ಹೇಳ್ಕೊಂಡು ಬದುಕ್ತಾ ಇರುವಂತ ಅಧಿಕಾರಿಗಳಿಗೆ ಮತ್ತೆ ಜನಗಳಿಗೆ, ಯಾರು ಅವ್ರ ಹೆಸರಲ್ಲಿ ದಂಧೆ ಶುರುವಾಗಿದೆ.
ಹ್ಮ್
ಈ ನಿಮ್ಮ ರಾಮನಗರ ಡಿಸ್ಟ್ರಿಕ್ಟ್ಗಳಲ್ಲೆಲ್ಲ ಹೋಗಿದ್ರೆ ಅಕ್ರಮವಾಗಿ ದಂಧೆಗಳನ್ನ ನಡೆಸ್ತಾರೆ, ಬಂಡೆಗಳನ್ನ ಹೊಡೆಸ್ತಾರೆ, ಕೋಟ್ಯಾಂತರ ರೂಪಾಯಿ ಹಣ ಬರುತ್ತೆ. ಇದೆಲ್ಲ ತಗೊಂಡು ಅಲ್ಲಿನ ಇನ್ಸ್ಪೆಕ್ಟರ್ಗಳೇ, ಅದೇ ಡಿ ಎಸ್ ಪಿ ಕಂಟ್ರೋಲ್ ಮಾಡಕ್ಕಾಗಲ್ಲ, ಅವರು ಎಸ್ ಪಿ ನ ಕಂಟ್ರೋಲ್ ಮಾಡಕ್ಕಾಗಲ್ಲ. D K deputy chief minister ಆಗಿದ್ರು ಕೂಡ ನಮ್ಮಂತ ಪಕ್ಷದ ಒಬ್ಬ ಕಾರ್ಯಕರ್ತ ನಮ್ಮ ಮುಟ್ಟಿದ್ರು ಕೂಡ ನಾವು ಇಡೀ ಕರ್ನಾಟಕದ ಜನದ ಜೊತೆ ವಿಧಾನಸೌಧಕ್ಕೆ ಹೋಗ್ತೀವಿ ಬೆಂಕಿ ಇಡಕ್ಕೆ. ಯಾಕೆ ಹೇಳಿ?
ಹ್ಮ್
ಒಂದು ಜನಪ್ರತಿನಿಧಿ ಅಂತ ಹೇಳಿದ್ಮೇಲೆ ಅವ್ರಿಗೆ ಸ್ಪಂದಿಸುವಂತ ಕೆಲಸ ಆಗ್ಬೇಕಾಗಿರೋದು, ಅವ್ರ ಮನೆ ಹಾಳು ಮಾಡುವಂತ ಕೆಲಸ ಆಗ್ಬೇಕಾಗಿಲ್ಲ.
ಗಾಟ್ it.
ಆಮೇಲೆ ಒಂದು ಹೆಣ್ಣು ನೋಡಿ, ಆ ಹೆಣ್ಣಿಗೆ ಅವರು ಬಹಳಷ್ಟು ಜನಕ್ಕೆ ರೋಲ್ ಮಾಡ್ಲವ್ರು.
ಕರೆಕ್ಟ್.
ನೀವು ನೋಡಿರ್ಬೋದು, ಅವರು U P S C pass ಮಾಡಿ ಬಂದಾಗ ಯಾವ ರೀತಿ ಇಡೀ ಕರ್ನಾಟಕವನ್ನೇ ಸಂಭ್ರಮವನ್ನು ಆಚರಿಸಿ ಇವತ್ತು ಇಂತಹ ಒಂದು ಹೆಣ್ಣನ್ನು ನಮ್ಮ ನಾಡಿನ ಮಣ್ಣಲ್ಲಿ ಹುಟ್ಟಿದೆ ಅಂತ ಹೇಳ್ಬಿಟ್ಟು ಹೆಮ್ಮೆ ಪಡ್ತೀವಿ. ಅಂತ ಹೆಣ್ಣಿಗೆ ಅವಮಾನ ಮಾಡಿದ್ದಾರೆ. ಆಮೇಲೆ ಸಿದ್ದರಾಮಯ್ಯ ಅವರು ಈ ಕೈ ತೋರಿಸಿದ್ರು, ಹಿಂಗ್ ಮಾಡಿದ್ರು, ಹಿಂಗೆಲ್ಲ ರೌಂಡ್ ತಿರುಗ್ತಾ ಇದ್ರು ಅಂತ. ಏನ್ ತಿರ್ಗಾಗ ಅದೇ ಜಾಗ ಸಿಕ್ಕಿದ ಅವ್ರಿಗೆ, ಇನ್ನೆಲ್ಲೋ ಅವ್ರದ್ದು ಬಿಹೇವಿಯರ್ ಇದೆ ನೋಡಿ, ಸ್ವಲ್ಪ ಹಳ್ಳಿ ತರ ರಫ್ ಆಗಿದೆ.
Hmm correct.
Siddaramaiah ಏಯ್ ಏನೋ ಯಾರೋ ಹಂಗ್ ಮಾತಾಡ್ತಾರೆ. ಬಟ್ ಆ ಬಿಹೇವಿಯರ್ ಇದ್ರೂ ಕೂಡ ಒಂದು ಅಧಿಕಾರಿ ಅಂತ ಹೇಳಿದ್ಮೇಲೆ ನಿಮ್ಮ ಸೀಟು ಶಾಶ್ವತ ಅಲ್ಲ. ನಾಳೆ ದಿವಸ ನಾನು ಸಿ ಎಂ ಆಗ್ಬೋದು, ನಾವು ಪಡ್ತಾ ಇರೋ ಕಷ್ಟಕ್ಕೆ ನಾಳೆ ದಿವಸ ಬೇರೆಯವರು ಸಿ ಎಂ ಆಗ್ಬೋದು. ಆದ್ರೆ ನೀ ಅವ್ರ ಸೀಟ್ ಇದೆಯಲ್ಲ, ಹಾ, ಅವ್ರ ಸೀಟು ಶಾಶ್ವತ.
Limitations ಗೊತ್ತಿರಬೇಕು.
ಯಾಕಂದ್ರೆ ಅವ್ರ I S, I P S, ಒಂದ್ ಪೊಲೀಸ್ ಅಧಿಕಾರಿಗೂ ನೀವ್ ಹೆಂಗ್ ಹೇಳಕ್ಕಾಗುತ್ತೆ?
Got it, got it, right. Shabaz ಅವ್ರು ಹೇಳಿದ್ರಲ್ಲಿ ಒಂದು ಪಾಯಿಂಟನ್ನು ಯಾವ್ದು ನಾವು ತಗೋಬೋದು ಅಂತ ಹೇಳಿದ್ರೆ, ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಎಮ್ ಎಲ್ ಸಿ ರವಿಕುಮಾರ್ ಅವರು ಹೇಳಿದಂಥ ಸ್ಟೇಟ್ಮೆಂಟ್ ಅವ್ರ ಹತ್ರ ಪ್ರೂಫ್ ಇದೆ, ಆ್ಯಕ್ಷನ್ ಯಾವಾಗ ತಗೋತಾರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಕರ್ನಾಟಕ ಕಾಂಗ್ರೆಸ್ನ ಅಧಿಕಾರದ ಅವಧಿಯಲ್ಲಿ ಯಾಕೋ ಅಧಿಕಾರಿಗಳೇ ಎಲ್ಲದಕ್ಕೂ ಕಾರಣ, ಅಧಿಕಾರಿಗಳೇ ಎಲ್ಲದಕ್ಕೂ ಕಾರಣ. ಮೂಡ, ವಾಲ್ಮೀಕಿ ಯಾವುದೇ ಹಗರಣಗಳು ತಗೊಳ್ಳಿ, ಅಲ್ಲಿ ಅಧಿಕಾರಿಗಳ ಪಾತ್ರ ಮಹತ್ವದ್ದು. ಈ ಚಿನ್ನಸ್ವಾಮಿ ಇನ್ಸಿಡೆಂಟಲ್ಲೂ ಕೂಡ ಅಧಿಕಾರಿಗಳದೇ ಕಾರಣ. ಈಗ ನೋಡಿ, ಕೈ ಎತ್ತಿದ್ದು ಸಿದ್ದರಾಮಯ್ಯನವರು ಅಲ್ಲ, ಅವರ ಹಾವಭಾವ ಇದ್ದಿದ್ದು ಕೂಡ ಅಧಿಕಾರಿಗಳ ಮೇಲೆ. ಹಿಂಗೆ ಅಪ್ಡೇಟ್ ಬರ್ತಾ ಇದೆ, ನೋಡ್ಬಿಡೋಣ.
ನಾನು
ಶಾಬಾಜ್ ಅವರು ಈಗಷ್ಟೇ ಕೇಳ್ತಾ ಇದ್ರು ಏನು ಕ್ರಮ ಅಂತ ಹೇಳಿ. B J P M L C N Ravikumar ವಿರುದ್ಧ ಎಫ್ಐಆರ್. ಶಾಲಿನಿ ರಜನೀಶ್ ಅವರಿಗೆ ನಿಂದಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಸಿ ರವಿಕುಮಾರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು ಶಾಲಿನಿ ರಜನೀಶ್. ಇವರಿಗೆ ಸಂಬಂಧಪಟ್ಟಂತೆ ಎಂಎಲ್ಸಿ ರವಿಕುಮಾರ್ ನಾಲಿಗೆಯನ್ನ ಹರಿಬಿಟ್ಟಿದ್ರು. ವಿಧಾನಸೌಧ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಬಿಜೆಪಿ ಮುಖ್ಯ ಸಚೇತಕರ ವಿರುದ್ಧ ಅಂದ್ರೆ ರವಿಕುಮಾರ್ ವಿರುದ್ಧ ಕ್ರಮ ಆಗಿದೆ, ಎಫ್ಐಆರ್ ದಾಖಲಾಗಿದೆ. ಕೊಟ್ಟಂತಹ ಸ್ಟೇಟ್ಮೆಂಟ್ ಏನು ಎನ್ ರವಿಕುಮಾರ್ ಅಂತ ನೋಡೋದಾದ್ರೆ, ಶಾಲಿನಿ ರಜನೀಶ್ ಅವರಿಗೆ ಸಂಬಂಧಪಟ್ಟಂತೆ ಈ ಶಾಲಿನಿ ರಜನೀಶ್ ಈ ಅಧಿಕಾರಿ ಏನಿದ್ದಾರೆ, ನೈಟು ಗೌರ್ಮೆಂಟಿಗೆ ಕೆಲಸ ಮಾಡ್ತಾರೆ, ಹಗಲು ಸಿ ಎಮ್ಗೆ ಕೆಲಸ ಮಾಡ್ತಾರೆ. ಇದನ್ನು ಬಾಯಲ್ಲಿ ಹೇಳಕ್ ಬಹಳ ಕಷ್ಟ ಆಗತ್ತೆ. ಅಂಥ ಹೇಳಿಕೆಯನ್ನ ರವಿಕುಮಾರ್ ಕೊಟ್ಟಿದ್ರು. ಏನದು? ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳುವಂಥ ಪಕ್ಷದ ಒಬ್ಬ ನಾಯಕ. ದರ್ಶನ್ ಅವರೇ ಹೇಳದ್ನಲ್ಲ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳುವಂತಹ ಪುಣ್ಯಾತ್ಮರು ಇವರೆಲ್ಲ. ಆ ಪುಣ್ಯಾತ್ಮರು ಆ ಮಾತೃಸ್ಥಾನದಲ್ಲಿರುವಂತಹ ಒಬ್ಬ ದೊಡ್ಡ ಸ್ಥಾನದಲ್ಲಿರುವಂಥ, ಅದನ್ನು ಸ್ಥಾನಗಳನ್ನು ಬಿಟ್ಟು ಹಾಕೋಣ, ಒಬ್ಬ ಹೆಣ್ಮಗಳ ಬಗ್ಗೆ ಅತಿ ತುಚ್ಛವಾಗಿ ಮಾತಾಡಿದ್ರು, ಅವ್ರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಏನು ಹೇಳ್ತೀರಿ?
ನೀವು ಹೇಳಿದ್ರಿ ಅಧಿಕಾರಿಗಳು ಅಲ್ಲಿ ಪೋಸ್ಟಿಂಗ್ ಹಾಕಿ ಇಲ್ಲಿ ಪೋಸ್ಟಿಂಗ್ ಹಾಕಿ ಅಂತ. ದಯವಿಟ್ಟು ನಮ್ಮ ರಾಜ್ಯದ ಘನತೆ ಗೌರವ ಬದ್ಧತೆಯನ್ನು ಕಾಪಾಡುವಂಥ ಅಧಿಕಾರಿಗಳು ಅಂತ ಹೇಳಿದ್ರೆ ಈ ಪೊಲೀಸ್ನವರು. ಇದು ಅರ್ಥ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಮಗೂ ಒಂಚೂರು ಏನಾದರೂ ಧಕ್ಕೆ ಬಂತು ಅಂತ ಹೇಳಿದ್ರೆ ಅವರೇ ಅವ್ರುಗಳೇ ಬಂದು ನಿಂತ್ಕೊಳ್ಳೋದು. ಯಾರೋ ಒಬ್ರು ಭ್ರಷ್ಟಾಚಾರಿಗಳಿರ್ತಾರೆ, ಯಾರೋ ಅಂತವ್ರು ಚಮಚಗಳಿರ್ತಾರೆ.
ಒಬ್ರಲ್ಲ, ಇಡೀ ಇಡೀ ಬೆಂಗಳೂರಿನಲ್ಲಿ ಪೋಸ್ಟಿಂಗ್ ಹಾಕೊಂಡಿರೋರೆಲ್ಲ ಭ್ರಷ್ಟಾಚಾರಿಗಳೇ, ಇಡೀ ಇನ್ಸ್ಪೆಕ್ಟರ್ಗಳೆಲ್ಲ ಭ್ರಷ್ಟಾಚಾರಿಗಳೇ, A C
ಕೇಳಿಲಿ, ಹೌದೌದು ನೋಡಿ, ಒಂದ್ ನಿಮ್ ಒಂದ್ ನಿಮಿಷ, ಇಲ್ಲ ಇಲ್ಲ ನೋಡಿ,
ಅಲ್ಲಲ್ಲ, ಹಂಗೆ
P A C ಪಿಗಳು ನೈಂಟಿ
ಎಲ್ಲ ಅಂತ ಹೇಳಕ್ಕಾಗಲ್ಲ.
ಸಾರ್ವತ್ರಿಕ ಮಾಡೋದು ಬೇಡ,
ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಭ್ರಷ್ಟಾಚಾರಿಗಳು, ನೈಂಟಿ ಪರ್ಸೆಂಟ್ ಭ್ರಷ್ಟಾಚಾರಿ.
ನೋಡಿ, ವಿತೌಟ್ ವಿತೌಟ್ ಎವಿಡೆನ್ಸ್ ನೋಡಿ ಮೇಡಮ್, ನೋಡಿ
ಸಾರ್ವತ್ರಿಕ ಮಾಡೋದು ಬೇಡ ರಶೀದ್ ಅವರೇ.
ಇಲ್ಲ ಮೇಡಮ್, ಇದ್ರಲ್ಲಿ ಮಾತ್ರ ನಾವು ಬೆಂಗಳೂರಲ್ಲಿ ಪೋಸ್ಟಿಂಗ್ ಹಾಕ್ಸರ್.
ನೋಡಿ ವಿತೌಟ್ ಎವಿಡೆನ್ಸ್ ನೀವು ಸಾರಿ ಕೇಳಬೇಕಾಗುತ್ತೆ. ಸರ್ ಸರ್ ಒಂದ್ ನಿಮಿಷ ಕೇಳಿ ಇಲ್ಲಿ. ಯಾಕೆ ಗೊತ್ತಾ, ಎಲ್ಲರೂ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಆ ತರ ಅವ್ರು ಭ್ರಷ್ಟಾಚಾರಿ ಆಗಿರ್ತಾ ಇದ್ರೆ, ಒಬ್ರು ಡಿ ಎಸ್ ಪಿ ಪ್ರವೀಣ್ ಅವರು ನಾ ಮಾರಣಾಂತಿಕ ಹಲ್ಲೆ ಅಟೆಂಪ್ಟ್ ಮರ್ಡರ್ ಆದಾಗ
ಈಗ ನೋಡಿ, ಅಲ್ಲಲ್ಲ
ನಿಮ್ಗೆ
ಇಮಿಡಿಯೇಟ್ಲಿ ಎಫ್ I R ಮಾಡಿ
ಅಲ್ಲಲ್ಲ
ಒಳ್ಳೇದಾಗಿದೆ, ಅದನ್ನ ಅದಕ್ಕೆ ಒಳ್ಳೇದಾಗ್ಲಿ.
ಅಂತಲ್ಲ, ಒಳ್ಳೇದಂತಲ್ಲ. ಒಂದ್ ನಿಮಿಷ ಕೇಳಿ,
ಅಲ್ಲಲ್ಲ ಶಾಬಾಜ್ ಅವರೇ, ಅಲ್ಲಲ್ಲ,
ಆದ್ರೆ ಒಂದು ನಾನು ನಿಮ್ಗೆ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ
ಅಂತರ ಜಿಲ್ಲೆ ವರ್ಗಾವಣೆ ಕೇಳಿ ಇಲ್ಲಿ, ಕಮಿಷನರ್ ಕೈಯಿಂದ ಆಗುವಂತ ಅಂತರ ಜಿಲ್ಲೆ ವರ್ಗಾವಣೆ ಅಂತ ಹೇಳಿ ಈ ಪಿ ಸಿ ಹೆಚ್ ಸಿಗಳನ್ನ ಈಗ ಹಾಸನದಿಂದ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿಂದ ಬಂದು ಬೆಳಗಾಮಿಗೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥವ್ರಿಗೆಲ್ಲ ಪತಿ ಪತ್ನಿ ದಾಂಪತ್ಯ ಇರೋರ್ಗೆ ಒಂದು ನೂರಿಂದ ನೂರೈವತ್ತು ಜನಕ್ಕೆ ಇವರು ವರ್ಗಾವಣೆಯನ್ನು ಕೊಟ್ಟಿದ್ದಾರೆ. ಇನ್ನು ಬಾಕಿ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಇದ್ದಾರೆ ಇವರು ಪೊಲೀಸ್ನವರು. ಆಮೇಲೆ ಮೇಡಮ್ ಅವ್ರ ಕಷ್ಟಗಳು ಒಂದು, ಇಲ್ಲಿ ಬೆಂಗಳೂರಲ್ಲಿ ಬಂದು ಇಲ್ಲಿ ಬಾಡಿಗೆ ಕಟ್ಟಕ್ಕಾಗಲ್ಲ, ಇಲ್ಲಿ ಫಸ್ಟೇ ಅವರು ಏನಿದೆ ಅವ್ರು ನೋಡ್ಕೊಳಕ್ಕಾಗಲ್ಲ.
ಹೌದು,
ಎರಡನೇದು ಬಂದ್ಬಿಟ್ಟು ಒಂದು ಪೊಲೀಸ್ ಆಫೀಸರು ಪಿ ಸಿನೋ ಎಸ್ ಸಿನೋ ನೀವು ಹೋಗಿ ಕೇಳಿ, ಅವ್ರ ಹೆಂಡತಿ ತಾಯಿ ಎಲ್ಲ ಊರಲ್ಲಿ ಇರ್ತಾರೆ, ಅವ್ರದ್ದು ಜಮೀನ್ ಇರ್ತದೆ.
ಹ್ಮ್
ನೀವು ತಗೊಂಡೋಗಿ ಒಂದು ಹಿರಿಯ ಅಧಿಕಾರಿಗೆ ನಮಗೆ ವರ್ಗಾವಣೆ ಮಾಡಿಸ್ಕೊಡಿ ಅಂತ ಹೇಳಿದ್ರೆ ಅವ್ರಿಗೆ ಎರಡು ಲಕ್ಷ ಕೊಡಿ, ಐದು ಲಕ್ಷ ಕೊಡಿ ಅಂತ ಆಫೀಸರ್ಗಳನ್ನ ತಗೊಂಡು ಎಷ್ಟೋ ಪಿ ಸಿಗಳನ್ನ ತಗೊಂಡು ನಾವು ಕೆಲಸ ಮಾಡಿದ್ದೀವಿ. ಇವತ್ತು ಕೂಡ ವರ್ಗಾವಣೆಗೋಸ್ಕರ ಹೋರಾಡ್ತಾ ಇದ್ದೀವಿ, ಹೋರಾಡ್ತಾನೆ ಇರ್ತೀವಿ. ನಮ್ಮ ಪಕ್ಷ ನೀವು ಹೇಳಿ ಎಲ್ಲ ಕಳ್ಳರೆ ಪೊಲೀಸ್ನವರು ಅಂತ ಹೇಳಿ, ನಾವು ಕಳ್ಳರಲ್ಲ ಅಂತ ಹೇಳಿ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ಅವರು ಆ ಸ್ಥಾನಕ್ಕೆ ಬರೋಕ್ಕೋಸ್ಕರ ಬಹಳಷ್ಟು ಕಷ್ಟಪಟ್ಟಿರ್ತಾರೆ. ಈ ಒಂದ್ ರೂಪಾಯಿ ಪೆನ್ನು, ಒಂದ್ ರೂಪಾಯಿದಷ್ಟೇ, ಇದ್ರ ಒಳಗಡೆ ರಿಫಿಲ್ ಇದೆಯಲ್ಲ, ಒಂದ್ ರೂಪಾಯಿ ಪೆನ್ನು ಇಡೀ ಕಾನ್ಸ್ಟಿಟ್ಯೂಷನ್ ಅನ್ನೇ ಕಾಪಾಡುತ್ತೆ. ಈ ಬಾಯಿಂದ ಹೇಳ್ಬೋದು ಇವ್ರು ಹಂಗ್ ಮಾಡಿದ್ರು, ಅವ್ರು ಹಿಂಗ್ ಮಾಡಿದ್ರು, ಇವ್ರು ಇವ್ರ ಮನೆ ಹಾಳು ಮಾಡಿರ್ತಾರೆ, ಇವ್ರು ಇವ್ರ ಮನೆ ಹಾಳು ಮಾಡಿರ್ತಾರೆ. ನಮ್ಮ ಎಚ್ ಡಿ ದೇವೇಗೌಡಾಜಿ ಅವರು ಇಡಿಯಟ್ ಅಂತ ಹೇಳಿದ್ರು ಯಡಿಯೂರಪ್ಪರವ್ರಿಗೆ.
ಹ್ಮ್ ಹ್ಮ್
ಇವ್ರು ಹೇಳಿದ್ರು ಕುಮಾರಸ್ವಾಮಿ ಹಾ ಇರ್ಲಿ, ಹಾ
ಏ ಅಷ್ಟಲ್ಲ, ಅದಕ್ಕಿನ್ನ ಬಹಳ ಪದಗಳು
ಆಯ್ತಾಯ್ತು ಆಯ್ತು.
ಹೌದು ಹೇಳಿದ್ರು.
ನೆನಪಿಸ್ಕೊಳ್ಳಿ.
ಆಮೇಲೆ ನೋಡಿ ಇವರೆಲ್ಲ, ಮೇಡಮ್ ಒಂದ್ ನಿಮಿಷ, ಏನ್ ಗೊತ್ತಾ, ಇವರೆಲ್ಲ ಹಿರಿಯರಿದ್ದಾರೆ,
ನೀವು ಆ ಥರ ನೀವು ಗೊತ್ತಿಲ್ಲ, ಇಡಿಯಟ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಯುವಕರು, ಯಂಗ್ಸ್ಟರ್ಸ್, ನಾವು ನಾವು ಬೆಳಿಬೇಕಾದ್ರೆ ಇವರನ್ನೆಲ್ಲ ನೋಡ್ಕೊಂಡು ಬೆಳಿತೀವಿ ಅಲ್ವಾ?
ಕರೆಕ್ಟ್. ಹ್ಮ್
ನಮಗೆ ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜ ಯಾಕೆ ಹೇಳ್ತಾ ಇದ್ದೀನಿ, ನಮ್ಮ ಯುವಕರ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ಯುವಕರು ವೀಲಿಂಗ್ ಹೊಡೆದು ಹಾಳಾಗಿ ಹೋಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಈಗ ಮೊನ್ನೆ ಒಂದ್ ಕೇಸ್ ಆಗಿದೆ ತಲಾಕ್ ವಿಷಯದಲ್ಲಿ, ಅಪ್ಪ ತಲಾಕ್ ಕೂಗ್ತಾನಂತೆ. ಇದು ಕುದೂರಲ್ಲಿ ಗುಂಡಿಗೆರೆಯಲ್ಲಿ ನಡೆದಿರುವಂತ ಘಟನೆ. ಅಪ್ಪ ತಲಾಕ್ ಕೂಗ್ತಾನಂತೆ, ಮದುವೆ ಮಾಡ್ಕೊಂಡಿರೋ ಗಂಡನ ಹಕ್ಕೇನಾಯ್ತು? ಅದು ಅವ್ನ್ ಪಡ್ಕೊಂಡ್ಬಿಟ್ನಾ?
ಗಾಡ್ ಹ್ಮ್
ಅದು ಅವ್ನ್ ಕೊಂಡ್ಕೊಂಡ್ಬಿಟ್ನಾ? ಅವನ ನಾವೆಲ್ಲ ವಿಚಾರಿಸಿದಾಗ ಅವನ್ದೆಲ್ಲ ತೆಗೆದಾಗ ನಮಗ್ ಗೊತ್ತಾಯ್ತು ಇವನು ಎಷ್ಟು ಭ್ರಷ್ಟಾಚಾರಿ, ಇವನು ಎಮ್ ಎಲ್ ಎಗಳ ಚಮಚ, ಇವನು ಇವನ್ ಕಿತ್ತೋಗಿರೋನು, ಹೋಗಿ ಬೇರೆಯವ್ರ ಮೇಲೆ ಆರೋಪಗಳು ಹಾಕೊಂಡು ಇವನು ನಮ್ಮ ಒಂದು ಎಂ ಪಿ ಮೇಲೆ ಅಟ್ಯಾಕ್ ಮಾಡಿಸಿ ಎಲ್ಲ ಮಾಡಿದಾಗ ನಾವೆಲ್ಲ ನೋಡಿದೀವಿ ಇಂಥವ.
ಗಾಡಿ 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 ಹ್ಮ್ ಹ್ಮ್
ಸೊ ನಮ್ಮ ಒಂದು ಸಮಾಜಕ್ಕೆ ಯಾವ ರೀತಿ ಉತ್ತರ ಸಿಗುತ್ತೆ ಇದರಿಂದ? ಸಿದ್ದರಾಮಯ್ಯ ಅವ್ರು ಹಂಗೆ ಹೇಳಿದ್ರು, ಯಡಿಯೂರಪ್ಪ ಅವ್ರು ಹೆಂಗೆ ಹೇಳಿದ್ರು, ಕುಮಾರಸ್ವಾಮಿ ಇದೇ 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 ಕ್ಯಾಮ್ ಮೈಕ್ ಇದ್ದಿದ್ದು ತೆಗೆದು ಬಿಸಾಕಿ ಆ ಟಿವಿಲಿ ಹೆಂಗೆ ಹೇಳಿದ್ರು. ಇವರೆಲ್ಲ ಅವಾಚ್ಯ ಶಬ್ದಗಳಿಂದ ಹೇಳೋದೆ. ಆಮೇಲೆ ಇವ್ರ ಪರ್ಸನಲ್ ಲೈಫ್ ಏನಿದೆ ಮಾಡ್ಕೊಳ್ಳಿ, ಬಟ್ ಈ ಪೊಲೀಸ್ ವ್ಯವಸ್ಥೆ ಇದೆ ನೋಡಿ, ಇಡೀ ನಾವು ಬಹಳಷ್ಟು, ನಾನು ದಿಲ್ಲಿ, ಮುಂಬೈ, ಗುಜರಾತ್, ಮಹಾರಾಷ್ಟ್ರ ಎಲ್ಲಾ ಕಡೆ ಹೋಗಿದ್ದೀನಿ, ಎಲ್ಲಾ ಕಡೆ ಸುತ್ತಿದ್ದೀನಿ.
ಅವರೆಲ್ಲ ರೋಲ್ ಮಾಡೆಲ್ಸ್.
ಎಲ್ಲಾ ಪೊಲೀಸ್ ವ್ಯವಸ್ಥೆಗಿಂತ ಚೆನ್ನಾಗಿರುವಂತ ಒಂದು ಒಳ್ಳೆ ವ್ಯವಸ್ಥೆ ಅಂತ ಹೇಳಿದ್ರೆ ಅದು ಕೂಡ ಲೋಕಾಯುಕ್ತ ನೇಮಕ ಮಾಡಿದ್ದು ಸಿದ್ದರಾಮಯ್ಯ ಅವ್ರು ಕೆಟ್ಟವರು ಅಂತಾನೆ ಅಲ್ಲ. ನೋಡಿ, ಒಳ್ಳೆ ಕೆಲ್ಸಕ್ಕೆ ಒಳ್ಳೆ ಇದ್ ಮಾಡಿದಾರ, ನಾನು ಕೆಟ್ಟ ಕೆಲ್ಸಕ್ಕೆ ಕೆಟ್ಟದ್ ಮಾಡಿ. ಲೋಕಾಯುಕ್ತವನ್ನು ನೇಮಕ ಮಾಡಿ ಬಹಳಷ್ಟು ಪೊಲೀಸ್ ಅಧಿಕಾರಿಗಳ ಮೇಲೆ ಅಧಿಕಾರಿಗಳನ್ನ ಇಟ್ಟು ಇದನ್ನೆಲ್ಲ ಗಮನ, ಒಂದು ಸಿ ಸಿ ಟಿವಿ ಇದ್ದಂಗೆ ಲೋಕಾಯುಕ್ತ ಇದೆ ಅಂದ್ರೆ ಪೊಲೀಸ್ನವ್ರಿಗೆ ಸಿ ಸಿ ಟಿವಿ ಇದೆ ಅಂದೆ ಅಂದಂಗೆ. ತೋ ಆ ಥರ ಎಲ್ಲ ಮೇಂಟೈನ್ ಮಾಡಿರ್ಬೇಕಾದ್ರೆ ಎಲ್ಲ ಅಧಿಕಾರಿಗಳು ಕಳ್ಳರಾಗಲ್ಲ, ಎಲ್ಲ ಅಧಿಕಾರಿಗಳು ಭ್ರಷ್ಟರಾಗಲ್ಲ, ಎಲ್ಲ ಅಧಿಕಾರಿಗಳು ಸುಳ್ಳು ಹೇಳಿ ಚಮಚಗಳಾಗಲ್ಲ. ಇದಕ್ಕೋಸ್ಕರ ನೀವು ಅಧಿಕಾರಿಗಳಿಗೆ ಸಾರಿ ಕೇಳಿ ಫಸ್ಟ್. ಯಾಕಂತ ಹೇಳಿದ್ರೆ ನಮಗೇನು ಒಳ್ಳೇದ್ ಮಾಡಿರೋದಲ್ಲ ಅವರು, ಅವರು ಕಾನೂನು ವ್ಯವಸ್ಥೆಯಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾರಿಗಾದ್ರೂ ಇರ್ಲಿ ಅವ್ರು ಒಳ್ಳೇದನ್ನೇ ಮಾಡಬೇಕು. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಮೊನ್ನೆ, ಈ ಸ್ಟೇಷನ್ ಅಲ್ಲಿ ಹೋದ್ರೆ ಯಾರು ಕೂಡ ಹೆದರ್ಸ್ಬಾರ್ದು. ಈಗ ಅಲ್ಲಿ ಏನಾಗುತ್ತೆ ಅಂದ್ರೆ ಎಸ್ ಎಚ್ ಒ ಕಂಟ್ರೋಲ್ ಅಲ್ಲಿ ಏನೋ ಬೈದ್ ಬಿಡೋದು, ಏಯ್ ಕುತ್ಕೊಳ್ಳೋ ಅಲ್ಲಿ, ಹಂಗೆಲ್ಲ ಹೇಳಂಗಿಲ್ಲ.
ಗಾಡಿ ಗಾಡಿ
ಸಮಾಧಾನವಾಗಿ ಏನಿದೆ ವಿಚಾರವನ್ನು ತಿಳ್ಕೊಂಡು ಅದನ್ನು ಬಗೆಹರಿಸುವಂತ ಕೆಲಸ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಅವರ ಸೇಫ್ಟಿಗೋಸ್ಕರ ಎಮ್ ಎಲ್ ಸಿ ಮಾಡುವಂತ ಕೆಲಸ ಆಗಬೇಕು. ಎಮ್ ಎಲ್ ಸಿ ಆದ್ಮೇಲೆ ಅವ್ರಿಗೇನು ಪ್ರಕ್ರಿಯೆ ಮುಗೀತದೆ, ಅಲ್ಲಲ್ಲೇ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಎಫ್ ಐ ಆರ್ ಮಾಡುವಂತ ಕೆಲಸ ಮಾಡಬೇಕು ಅಂತ.
ನೋಡಿ, ನಮ್ಮ ಮಿತ್ರರು ಆಯಕಟ್ಟಿನ ಯಾವ ಪೋಸ್ಟಿಂಗ್ಸ್ಗೆ, ಆಯಕಟ್ಟಿನ ಪೋಸ್ಟಿಂಗ್, ಆಯಕಟ್ಟಿಗಳ ಪೋಸ್ಟಿಂಗ್ ಯಾವುದು?
ಹ್ಮ್ ಹಾ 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 ಹ್ಮ್ ಹ್ಮ್
ಪೋಸ್ಟಿಂಗ್ಸು ಪೊಲೀಸ್ ಇಲಾಖೆಯಲ್ಲಿ ಆದರೆ inspector, A C P, S I ಈ ರೀತಿ ಈ ರೀತಿಯ ಪೋಸ್ಟಿಂಗ್ಗಳು ಅವ್ಯವಹಾರಗಳು ನಡೀತಾ ಇರ್ತಕ್ಕಂಥದ್ದು.
hmm ಹಾ ಹಾ ಹ್ಮ್ ಈಗ ಹಂಗ ಅವ್ಯವಹಾರ ನಡಿಬೇಕಾಗಿದ್ರೆ ಈ ಮೂರ್ ಜನಗೆ ಸಸ್ಪೆಂಡ್ ಮಾಡಿದ್ರಲ್ಲ ಈಗ ಮೊನ್ನೆ ಕಮಿಷನರ್ ಸಮೇತ ಸಸ್ಪೆಂಡ್ ಮಾಡಿದ್ರಲ್ಲ.
ಅದರಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಅದನ್ನು ಲಾ ಆ್ಯಂಡ್ ಆರ್ಡರ್ ಇರುತ್ತೆ, ಲಾ ಆ್ಯಂಡ್ ಆರ್ಡರ್ ಒಂದು, ಟ್ರಾಫಿಕ್ ಒಂದಿರುತ್ತೆ. ನೋಡಿ, ಕ್ಲಿಯರ್ ಆಯ್ತು, ನಿಮ್ದು ಆಯ್ತು, ನಿಮ್ದು ಒಂದೇ ನಿಮಿಷ ಆಯ್ತು, ನಿಮ್ದು ಒಂದೇ ಆಯ್ತಲ್ವಾ?
ಹಾ ಹಾ
ನೀವು ಸುಪ್ರೀಂ ಕೋರ್ಟ್, ನಾನು ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಈ ಬೆಂಗಳೂರಾಗಲಿ ಬೇರೆ ನಗರ ಪ್ರದೇಶ ಒಂದೇ ಉದಾಹರಣೆ. ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಇದೆ, ಸಿಗರೇಟ್ ಸ್ಮೋಕಿಂಗ್ ಅಂತ ಇದು ಒಂದು ಆರ್ಡರ್ ಇದೆ.
ಹ್ಮ್
ಹ್ಮ್
ಸುಪ್ರೀಂ ಕೋರ್ಟ್ ಆರ್ಡರ್ ಆಯಿತು ಮೊನ್ನೆ. ರಾಜ್ಯ ಇದು ಇದು ರಾಜ್ಯ ಪತ್ರ ಹೊರಡಿಸಿದೆ, ಎಲ್ಲೂ ಸಿಗರೇಟ್ ಸಾರ್ವಜನಿಕವಾಗಿ ಸೇದಬಾರ್ದು ಅಂತ.
ಇಲಾಖೆ ಹಾ
ಕರೆಕ್ಟ್.
ನೀವು ಎಲ್ಲಾದರೂ ಒಂದೇ ಒಂದು ಕಡೆ ನಿಲ್ಲಿಸಿದ್ದೀರಾ? ಯಾಕೆ ನಿಲ್ಲಿಸ್ತಾ ಇಲ್ಲ? ನೀವು ಅವ್ಯವಹಾರ ಅವ್ಯವಹಾರ ಅಲ್ವಾ?
ಹ್ಮ್
ಒಂದೊಂದು ಅಂಗಡಿ ಏಳು ಏಳು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ತಗೋತಾ ಇಲ್ವಾ ನೀವು?
ಹ್ಮ್ ಹ್ಮ್
ಎಲ್ಲರೂ ಗೊತ್ತಿರ್ತಕ್ಕಂಥದ್ದು ಅಲ್ವಾ ಇದು? ಭ್ರಷ್ಟಾಚಾರಿಗಳಲ್ವಾ ಅದು? ಹಾಗಾದ್ರೆ ನಾವು ಹೇಳಿರೋದು ಆಯಕಟ್ಟ ನಾವು ಮಾಡ್ ನೋಡಿ, ಅದು ಕೋರ್ಟ್, ಅದು ಅದು ಕೋರ್ಟ್ ನೋಡಿ, ಚರ್ಚೆ ಕೋರ್ಟ್ ಆಗಲ್ಲ ನೋಡಿ, ಚರ್ಚೆ ಕೋರ್ಟ್ ಅಲ್ಲ, ಚರ್ಚೆ ಚರ್ಚೆ ಕೋರ್ಟ್ ಅಲ್ಲ ಇದು.
ಅಂದ್ರೆ ನೀವು ಎವಿಡೆನ್ಸ್ ತಗೊಂಡ್ ಪ್ರೂವ್ ಮಾಡ್ಬೇಕಣ್ಣ. ಪ್ರತಿಯೊಬ್ರು ಏಳೇಳು ಸಾವಿರ ರೂಪಾಯಿ ಪೊಲೀಸ್ನವರು ಕೊಡ್ತಾ ಇದ್ದಾರೆ ಅಂತ ನೀವು ಪ್ರೂವ್ ಮಾಡ್ಬೇಕು. ಒಂದು ಸಾಮಾನ್ಯ ಅಣ್ಣ, ಇಲ್ಲ ಅಭಿಪ್ರಾಯ ಅಲ್ಲ. ಒಂದ್ ನಿಮಿಷ, ಏನ್ ಗೊತ್ತಾ ಮೇಡಮ್, ನೀವು ಒಂದ್ ನಿಮಿಷ, ಈಗ ಈಗ ಇದು ನ್ಯೂಸ್ ಚಾನಲ್ ಅಲ್ಲಿ ಈಗ ಅಲ್ಲಲ್ಲ
ಪ್ರೂವ್ ಮಾಡೋದು ಪ್ರೂವ್ ಮಾಡೋದು ಕೋರ್ಟಲ್ಲಿ ಬಂದಿರೋ ನಾವು ಚರ್ಚೆ ಮಾಡ್ತಾ ಇರೋದು ಅದೇ ತ ಆಗೋದು ನೋಡಿ, ನೀವು ವಹಿಸ್ಕೊಂಡು ಬರೋದು ನೋಡಿ, ನಿಮಗೆ ಅದು ನಿಮಗೆ ಅನುಭವ ಬಂದಾಗ ಗೊತ್ತಾಗುತ್ತೆ ಬಿಡಿ.
ಚರ್ಚೆ ಮಾಡಿ, ನೀವು ತಪ್ಪು ಮಾಹಿತಿ ಕೊಡಬೇಡಿ. ಯಾಕೆ ಅಂತ ಹೇಳಿದ್ರೆ ಕೇಳಿ ಕೇಳಿ ವೈ ಅಧಿಕಾರಿಗಳನ್ನ ವಹಿಸ್ಕೊಂಡ್ ಮಾತಾಡ್ತಾ ಇಲ್ಲ ರೀ. ರೀ ಅವ್ರಿಗೆ ಅವರು ಆ ಹುದ್ದೆಗೆ ಬರಕ್ಕೆ ಬಹಳಷ್ಟು ಕಷ್ಟಪಟ್ಟಿದ್ದಾರೆ.
ಆಯಿತು,
ನೀವು ಫ್ರೀಯಾಗಿ ಬಂದಿದ್ದೀರಾ ಇಲ್ಲಿ ಗಂಟ.
ಕಷ್ಟಪಟ್ಟು ನಾವು ಹೇಳ್ತಾ ನಾವು ಹೇಳ್ತಾ ಇರೋದು ನಾವು ಹೇಳ್ತಾ ಭ್ರಷ್ಟಾಧಿಕಾರಿಗಳಿಗೆ, ಒಬ್ಬ ಭ್ರಷ್ಟಾಧಿಕಾರಿಗಳಿಗೆ ನೋಡಿ ಎಷ್ಟು ಜನ ಎಷ್ಟು ಜನ ಭ್ರಷ್ಟಾಧಿಕಾರಿಗಳಿದ್ದಾರೆ.
ನೀವು ಶಾಲ್ ಹಾಕೊಂಡ್ಬಿಟ್ಟು ನಾವು ಆಮ್ ಆದ್ಮಿ ಪಕ್ಷದವ್ರಂತ ಫ್ರೀಯಾಗಿ ಬಂದಾರ ಇವ್ರು. ಅವ್ರು ಹಂಗ್ ಬಂದಿಲ್ಲ, ಅವರು ಅವ್ರ ಹೊಟ್ಟೆಗೆ ಇಟ್ಟಿಲ್ದಂಗ್ ಬಂದಿದಾರ ಅವರು.
ಆ ಭ್ರಷ್ಟ ಅಧಿಕಾರಿಗಳಿಗೆ ನಾವು ಹೇಳ್ತಾ ಇದ್ದೀವಿ.
ಹ್ಞೂ
ನಾವು
ಇವತ್ತು ಯಾರು ಗುಲಾಮರಾಗಿದ್ದಾರೆ,
ಅಧಿಕಾರಿಗಳು ಹಾ
ಶಶಿಧರ್ ಅವರೇ, ಓಕೆ, I got
ರಾಜಕೀಯ ಗುಲಾಮರಾಗಿದ್ದಾರೆ, ಅವ್ರಿಗೆ
ರೀ ಅಂತವ್ರಿಗೆ
it,
ಹೇಳ್ತಾ ಇದ್ದೀವಿ, ಅವ್ರಿಗೆ ಹೇಳ್ತಾ ಇದ್ದೀವಿ.
ಒಬ್ರಿಗೆ ತಂದು ತೋರಿಸ್ರಿ ನೀವು, ಅಂತವ್ರಿಗೆ ಸ್ಪಾಟ್ ಅಲ್ಲಿ ಸಸ್ಪೆಂಡ್ ಮಾಡ್ಸೋಣ. ಆ ತರ ಆಗಿಲ್ಲ ಅಂತ ಹೇಳಿದ್ರೆ ಆಮೇಲೆ ನೀವು ಮಾತಾಡಿ, ನಿಮ್ ಕೈಲಿ ಆಗಲ್ಲ ಮೇಡಮ್.
ನೀವು ಅದು ಆಮೇಲೆ ಮಾಡೋಣ, ನಾವು ಕೋರ್ಟ್ಗೆ ಹೋಗೋಣ, ಆಮೇಲೆ ಮಾಡೋಣ. ಇವತ್ತಿನ ಚರ್ಚೆ ಬೇರೆ, ನೀವು ಅದನ್ನು ಬೇರೆ ಬೇರೆ ರೀತಿ ಎಳ್ಕೊಂಡು ಹೋಗ್ಬಾರ್ದು.
ಇದು ಚರ್ಚೆ ಬೇರೆ. ಒಂದು ಅಧಿಕಾರಿ ಮೇಡಮ್, ಒಂದು ಅಧಿಕಾರಿ ನೋಡಿ, ಇದೇ I A S madam ಅವರು, ಇದೇ I A S ಬಂದಾಗ ಇದೇ ವಿಷಯ ನೋಡಿ, ಇವ್ರು ಬಂದಾಗ ಎಷ್ಟು ಇಡೀ ಕರ್ನಾಟಕ ಹೆಮ್ಮೆ ಪಡ್ತಲ್ವಾ.
ಒಬ್ಬ ಅಧಿಕಾರಿ ಅವ್ರು ಏನು ಮಾಡ್ಕೊಂಡ್ ಬಂದಿ ನೋಡಿ, ಇದೇ ಆಗಿರೋದು. ಒಬ್ಬೊಬ್ಬರನ್ನ ಒಬ್ರು ಸಮರ್ಥನೆ ಮಾಡ್ಕೊಳ್ಳೋದು, ಒಬ್ರು ಆರೋಪ ಮಾಡೋದು.
ಈಗ ಅವ್ರು ಭ್ರಷ್ಟ, ಅವರು ಭ್ರಷ್ಟ, ಅವರು ಗಂಡ ಹೆಂಡತಿ ಜೀವನಾನೇ ಮುಡುಪಾಗಿಟ್ಟಿದ್ದಾರೆ ಅಂತ ಈಗ ದರ್ಶನ್ ಸರ್ ಹೇಳಿದ್ರು.
ಇವತ್ತು ಇವತ್ತೊಂದು ಆ ಡಿ ಜಿ ಇವತ್ತು ಡಿ ಜಿ ಉಂಟು, ನಾವು ಅವರ ಅಪ್ರಿಷಿಯೇಷನ್, ಅಂಥವ್ರ ಬಗ್ಗೆ ಅಪ್ರಿಷಿಯೇಷನ್ ಇದೆ, ಅಂಥವ್ರ ಬಗ್ಗೆ
ಅವ್ರು ಮುಡುಪಾಗಿಟ್ಟಿದ್ದಾಗ ಭ್ರಷ್ಟ ಅವರು.
correct, got.
Appreciation ಇದೆ.
ಈಗ ಹಿಂದೆ ಅವ್ರು ಏನ್
ಅದಲ್ಲ ನೋಡಿ,
ಅದೇ ಅಲ್ಲಲ್ಲ, ನಾ ಅವ್ರು ಅವ್ರು ಹೇಳ್ತಿರೋ ಪಾಯಿಂಟ್ ಅಂದ್ರೆ ಸಾರ್ವತ್ರಿಕ ಮಾಡೋದು ಬೇಡ ಅಂತ
ಮಾಡ್ಕೋತಾರ, ಇವ್ರಿಗೆಲ್ಲ ಕೊಡ್ಬೇಕಾ? ಮಾಡೋದ್ ಬೇಡ, ಹೇಳ್ಬೇಡಿ ನೀವು.
ಸರ್ವ ನಾನು ಅದು ಆಯಕಟ್ಟು, ನಾನು ಅದಕ್ಕೆ ಹೇಳಿ ನಮ್ಮ ಮಿತ್ರ ನಮ್ಮ
ಮೇಡಮ್, ಬೆಂಗಳೂರಲ್ಲಿರೋ ಎಲ್ಲಾ ಇನ್ಸ್ಪೆಕ್ಟರ್ಗಳು ಕಳ್ಳರು ಅಂದ್ಬಿಟ್ರೆ ನೀವು ಅದ್
ಅದು ಆಯಕಟ್ಟಿನ ಆಯಕಟ್ಟಿನ ಒಂದು ಇದಕ್ಕೆ
ಬಿಡಿ ಬಿಡಿ ಬಿಡಿ, ಲೀವ್ it.
ತಪ್ಪಾಗುತ್ರಿ, ಅದು ತಪ್ಪಾಗುತ್ತದು.
ನೀವು ಅದನ್ನು ಕಂಟೆಂಪ್ಟ್ ಆದ್ರೆ ನೀವು ಮಾಡ್ಕೊಳ್ಳಿ.
ನೋಡಿ, ಒಂದು ನಾಣ್ಯಕ್ಕೆ ಎರಡು ಮುಖ, ಒಂದು ನಾಣ್ಯಕ್ಕೆ
ಹಾ,
ಕಂಟ
ಎರಡು ಮುಖ. ಅವರು ಇದ್ದಾರೆ, ಇವರು ಇದ್ದಾರೆ.
ನೋಡಿ, ಅನ್ಪಾರ್ಲಿಮೆಂಟ್ರಿ ಮಾತಾಡ್ಬೇಡಿ ನೀವು, ಅದು ಅದು ಸರಿ ಇಲ್ಲ ಅದು.
ಆಯಕಟ್ಟಿನ ಅಂದ್ರೆ ಎಲ್ಲಿ ಲಾಭ ಇದೆಯೋ ಎಲ್ಲಿ ಲಾಭ ಇದೆಯೋ ಅಲ್ಲಿನ ಅಧಿಕಾರಿಗಳು ಮಾಡ್ತಾನೆ ಇದ್ದಾರೆ.
ಹಾ.
ಇದು ಎಲ್ಲ ಸಾಮಾನ್ಯವಾಗಿ ಎಲ್ಲ ಇಲಾಖೆಗಳು ನಡೀತಾ. ಒಂದೇ ನಿಮಿಷ ಮೇಡಮ್, ಒಂದು ನೋಡಿ.
ಅಲ್ಲ, ಲಾಸ್ಟ್ ಲಾಸ್ಟ್ ಮುಗೀತು. ಹ್ಞೂ, ಓಕೆ, ರೈಟ್. ಕಾರ್ಯಕ್ರಮದಲ್ಲಿ ಶಶಿಧರ್ ಅವರು, ದರ್ಶನ್ ಅವರು, ಶಾಬಾಜ್ ಅವರು ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು. ಜನ ಇದನ್ನು ಅನುಭವಿಸಿ, ಇನ್ನೂ ಅನುಭವಿಸಿ, ಈ ಹೈಡ್ರಾಮಾಗಳನ್ನು ನೋಡ್ತಾನೆ ಇರಿ. ಯಾಕಂದರೆ ನೀವೇ ಆಯ್ಕೆ ಮಾಡಿರೋದು ಇದನ್ನೆಲ್ಲ. ಈ ಸಂಸ್ಕೃತಿಯನ್ನು, ಈ ಮಾತುಗಳನ್ನು ಅನುಭವಿಸಿದಾಗ ಮುಂದಿನ ಇಪ್ಪತ್ತೆಂಟರ ಎಲೆಕ್ಷನಲ್ಲಿ ನಿಮ್ಮ ಆಯ್ಕೆ ಹೆಂಗಿರಬೇಕು ಅನ್ನೋದಕ್ಕೊಂದು ಪಾಠ ಅಂತ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.